ಹಾಯ್, ಹಲೋ, ನಮಸ್ಕಾರ. ನಾನು ಈ ಶ್ರಾವಣದೊಳಗೆ ಮಾಡುವಂಥ ಎಳ್ಳುಂಡೆಯನ್ನು ಸುಲಭವಾಗಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕೆ ಜಿ ಎಳ್ಳನ್ನು ಚೆನ್ನಾಗಿ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೀನಿ. ಆ ಒಂದು ಕೆ ಜಿ ಎಳ್ಳಿಗೆ ನಾನು ಇಲ್ಲಿ ಅರ್ಧ ಕೆ ಜಿ ಬೆಲ್ಲವನ್ನು ಪಾಕ ಮಾಡೋಕೆ ಇಟ್ಟಿದ್ದೀನಿ. ಅದು ಬೆಲ್ಲ ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ನೋಡಿ, ನಾ ಇಲ್ಲಿ ಆಲ್ರೆಡಿ ಬೆಲ್ಲನ ಕರಗಿಸೋ ಕರಗಿಸಾಕ ನೀರು ಹಾಕಿ ಇಟ್ಟಿದ್ದೀನಿ. ನೋಡಿ, ಇನ್ನು ಚೆನ್ನಾಗಿ ಕಲಿಸ್ಬೇಕು. ನೀವು ಬೆಲ್ಲ ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಇಲ್ಲ ಜಾಸ್ತಿ ನೀರು ಹಾಕಿದ್ರಿಂದ ಪಾಕ ಬರೋದು ಲೇಟ್ ಆಗುತ್ತೆ. ಅದಕ್ಕೆ ನೋಡಿಕೊಂಡು ನೀರು ಹಾಕಿ. ಇದು ಬೆಲ್ಲ ಚೆನ್ನಾಗಿ ಕರಗಿದ ನಂತರ ಕುದಿ ಬರುತ್ತೆ. ಆವಾಗ ಪಾಕವನ್ನು ನೋಡಬೇಕು. ಇಲ್ಲಿ ಪಾಕ ನೋಡಬೇಕಾದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ಸೌಟಿಲೆ ಎಳೆಯನ್ನು ನೋಡ್ತಾರೆ ಕೈಲೇ. ಆದರೆ ನಾನಿಲ್ಲೇ ಆ ರೀತಿ ಮಾಡೋದಿಲ್ಲ. ನಾವೊಂದು ಪ್ಲೇಟಿಗೆ ನೀರು ಹಾಕಿ ಅದು ಪಾಕ ಬಂದಿದೆ ಇಲ್ಲ ಅಂತ ಹೆಂಗೆ ತಿಳ್ಕೊಳ್ಳೋದು ಅಂತಂದ್ರೆ, ಒಂದು ಪ್ಲೇಟಿಗೆ ನೀರು ಹಾಕಿ ಆ ಪ್ಲೇಟಿಗೆ ಈ ಪಾಕವನ್ನು ಹನಿ ಹನಿ ಹಾಕಿದ್ರೆ ಅದು ಪ್ಲೇಟಿಗೆ ಅಂಟ್ಕೋಬೇಕು, ನೀರಿನ ಜೊತೆ ಮಿಕ್ಸ್ ಆಗಬಾರ್ದು. ನಿಮ್ಗೆ ಎಳಿ ಗೊತ್ತಾಗಲಿಲ್ಲ ಅಂತಂದರೆ ಹಿಂಗತೆ ಪ್ಲೇಟ್ನೊಳಗೆ ನೀರು ಹಾಕಿದ್ರಿ ಅಂದ್ರೆ ನೋಡಿ, ಇಲ್ಲಿ ನಾನು ಹನಿ ಹಾಕಿದ್ರೆ ಅದು ಪ್ಲೇಟಿಗೆ ಅಂಟ್ಕೊಳ್ತಾ ಇಲ್ಲ, ನೀರಿನ ಜೊತೆ ಎಲ್ಲ ಮಿಕ್ಸ್ ಆಗ್ತಾ ಇದೆ. ನೋಡಿ, ಈಗ ಸ್ವಲ್ಪ ಪಾಕ ಬರ್ತಾ ಇದೆ. ನೋಡಿ, ಸ್ವಲ್ಪ ಅಂಟ್ಕೊಂತು ಪ್ಲೇಟಿಗೆ, ಆದರೆ ಇನ್ನೂ ಪೂರ್ತಿಯಾಗಿ ಅಂಟ್ಕೊಂಡಿಲ್ಲ ಅದು, ಇನ್ನು ನೀರಿನ ಜೊತೆ ಕರಗ್ತಾ ಇದೆ. ಈಗ ಚೆನ್ನಾಗಿ ಕುದಿಸ್ಬೇಕು ಒಂದು ಐದು ನಿಮಿಷ. ಆಮೇಲೆ ಪಾಕವನ್ನು ನೋಡಬೇಕು. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆತಂದರೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇದೇನು ಭಾಳ ಹೊತ್ತಾಗಲ್ಲ, ಪಾಕ ಮಾಡೋದೇನು ತಡನೂ ಆಗೋದಿಲ್ಲ, ಬೇಗನೆ ಮಾಡ್ಬೋದು. ಈ ಮಳೆಗಾಲಕ್ಕೆ ಮತ್ತು ಶ್ರಾವಣದೊಳಗೆ ಇಂಥ ಉಂಡೆಗಳನ್ನು ಮಾಡಬೇಕಂತಿರುತ್ತೆ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಎಳ್ಳುಂಡೆ. ನೀವು ಮಕ್ಕಳಿಗೆ ಬೇಕ್ರಿಯೊಳಗೆ ಅದನ್ನು ಕೊಡಿಸು ಇದನ್ನು ಕೊಡಿಸು ಅಂತ ಅಂದಾಗ ನೀವು ಇದನ್ನು ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಟ್ರೆ ಭಾಳ ಇಷ್ಟ ಆಗುತ್ತೆ. ಯಾಕಂದರೆ ನಾವು ಎಳ್ಳು ತಿನ್ನುವಾಗ ಒಂದೊಂದೇ ಬಾಯೊಳಗೆ ಬರುವಾಗ ಅದು ಭಾಳ ರುಚಿಯಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು, ಎಲ್ಲರೂ ಇಷ್ಟಪಡ್ತಾರೆ. ಒಂದು ತಿನ್ನಲ್ಲೇ ಒಂದು ಎರಡು ಮೂರು ಈ ಥರ ತಿನ್ಬೋದು. ನೀವು ಮಕ್ಕಳಿಗೆ ಬಾಕ್ಸ್ನೊಳಗೂ ಹಾಕಿ ಕಳಿಸ್ಬೋದು. ಫ್ರೀ ಟೈಮ್ನ ಮಕ್ಕಳು ತಿಂತಾರೆ.
ಭಾಳ ಚೆನ್ನಾಗಿರುತ್ತೆ ಇದು. ನೋಡಿ, ಈಗ ಇದು ಕುದಿ ಬರ್ತಾ ಇದೆ. ಪಾಕ ನೋಡ್ಕೋತಾ ಇರ್ಬೇಕು. ಹಾಗೆ ಪ್ಲೇಟ್ನೊಳಗೆ ಒಂದೊಂದು ಹನಿ ಹಾಕಿ. ಮತ್ತು ಏರ್ ಪಾಕ ಅಂತ ಬಂತಂದ್ರೆ ಉಂಡೆ ಏನಾಗ್ಬಿಡ್ತಾವೆ, ಗಟ್ಟಿಯಾಗಿ ಹಲ್ಲಿಗೂ ಕಡಿಯೋಕ್ಕಾಗೋದಿಲ್ಲ, ಅಷ್ಟು ಗಟ್ಟಿಯಾಗಿಬಿಡ್ತಾವೆ. ಅದಕ್ಕೆ ನಾವು ಪಾಕನ ಹಾಗೆ ಚೆಕ್ ಮಾಡ್ತಾನೆ ಇರ್ಬೇಕಿದ್ರಾಗ. ನೋಡಿ, ಇನ್ನೂ ಸ್ವಲ್ಪ ಪಾಕ ಅಂಟ್ಕೊತಾನೆ ಇಲ್ಲ, ಪೂರ್ತಿ ಅಂಟುಕೊಂಡು ಗಟ್ಟಿ ಆಗಬೇಕದು. ನೋಡಿ, ಇನ್ನೂ ಒಂದು ಸ್ವಲ್ಪ ಈಗ ನಾವೇನು ಹಿಂಗೆ ಪ್ಲೇಟ್ ಅಳಿಗಾಡಿಸ್ತೀವಲ್ಲ, ಅಳಿಗಾಡಿಸಿದ್ರೆ ಅದು ಅಳಿಗಾಡಬಾರ್ದು, ಅಲ್ಲೇ ಗಟ್ಟಿಯಾಗಿ ಕೂಡಬೇಕು. ಈಗ ಪಾಕ ಬಂದಿದೆ ಇದು. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಏನು ಎಳ್ಳನ್ನು ಹುರಿದು ಪುಡಿ ಮಾಡಿಟ್ಕೊಂಡಿದ್ನೆ ಒಂದು ಕೆ ಜಿ ಆಗುವಷ್ಟು, ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ಬೇಕು. ನೋಡಿ, ಇಲ್ಲಿ ನಾವು ಒಂದು ಕೆ ಜಿ ಮಾಡ್ತಾ ಇರೋದ್ರಿಂದ ಭಾಳ ಆಗಿರೋದ್ರಿಂದ ಮತ್ತು ಒಬ್ರನ್ನ ಹೆಲ್ಪ್ ತಗೋಬೇಕಾಯ್ತು. ನೋಡಿ, ಚೆನ್ನಾಗಿ ಕಲಿಸ್ಬೇಕು, ಗಂಟಿಲ್ದಂಗೆ ಮತ್ತು ಎಲ್ಲವೂ ಮಿಕ್ಸ್ ಆಗುವಂಗೆ ಕಲಿಸ್ತಾನೆ ಇರಬೇಕು. ಯಾಕಂದ್ರೆ ಗಟ್ಟಿ ಆಯ್ತಂದ್ರೆ ಉಂಡೆ ಕಟ್ಟೋದಕ್ಕೆ ಬರುವುದಿಲ್ಲ. ನೋಡಿ, ಭಾಳ ಇಷ್ಟಪಟ್ಟು ಮನೆಗೆಲ್ಲರೂ ತಿಂತಾರೆ ಇದನ್ನು. ಬಹಳ ಸರಳ ಇದು, ಯಾವ ಜಾಸ್ತಿ ವಸ್ತುಗಳನ್ನು ಬೇಕಾಗಿಲ್ಲ. ಗೋಡಂಬಿ, ದ್ರಾಕ್ಷಿ, ತುಪ್ಪ ಯಾವುದು ಬಳಸ್ದೇನೆ ಮಾಡುವಂಥ ಉಂಡೆ, ಮತ್ತು ಅಷ್ಟೇ ರುಚಿಕರವಾಗಿರುವಂಥದ್ದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದ್ರೆ ಜಲ್ದಿ ಬೇಗನೆ ಗಟ್ಟಿಯಾಗಿಬಿಡುತ್ತೆ. ನೀವು ಆರಿಂದ ಕಟ್ತೀನಿ ಅಂತ ಹೋದರೆ ಅದು ಉಂಡೆನ ಕಟ್ಟೋಕೆ ಆಗೋದಿಲ್ಲ. ಸ್ವಲ್ಪ ಬಿಸಿ ಇರುತ್ತಲೇನ ಕಟ್ಟಿಬಿಡಬೇಕು. ಮತ್ತು ನೀವು ಲೇಟ್ ಮಾಡಿ ಐದು ಅಥವಾ ಹತ್ತು ನಿಮಿಷ ಮಾಡಿ ಕಟ್ಟಕ್ಕೆ ಹೋಗ್ತೀನಂದರೆ ಅದು ಆಗೋದಿಲ್ಲ. ನೋಡಿ, ಈ ಥರ ಉಂಡೆ ಎಳ್ಳನ್ನು ಮಿಕ್ಸಿಗೆ ಹಾಕಬೇಕಾದ್ರೆ ಪೂರ್ತಿ ಪುಡಿ ಮಾಡಬಾರ್ದು, ಸ್ವಲ್ಪ ಒಂದೊಂದೇ ಎಳ್ಳು ಹಾಗೇ ಇರಬೇಕು. ಅಂದಾಗ ತಿನ್ನುವಾಗ ನಮಗೆ ಒಂದೊಂದು ಬಾಯಾಗ ಎಳ್ಳು ಬರೋದ್ರಿಂದ ಭಾಳ ರುಚಿಯಾಗಿರುತ್ತೆ. ನೋಡಿ, ಇಲ್ಲಿ ಆಲ್ರೆಡಿ ನಾನು ಮಾಡಿದ್ದೀನಿ, ಒಂದೊಂದೇ ಮಾಡ್ತಾ ಇದ್ದೀನಿ. ನೋಡಿ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು. ನೋಡಿ, ಭಾಳ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.